ಇವತ್ತಿನ ಪ್ರವಚನಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು ನಮ್ಮ ಪೂರ್ವಜರು ನಮಗೆ ಬಿಟ್ಟು ಹೋಗಿರುವ ಒಂದು ಅದ್ಭುತ ಪರಿಕಲ್ಪನೆಯ ಬಗ್ಗೆ ತಿಳಿದುಕೊಳ್ಳೋಣ. ಅದೇನೆಂದರೆ ಜಂಬೂದ್ವೀಪ. ಜಂಬೂದ್ವೀಪ ಎಂದರೆ ಕೇವಲ ಒಂದು ಭೂಪ್ರದೇಶವಲ್ಲ, ಅದು ನಮ್ಮೆಲ್ಲರ ಬೇರು. ನಮ್ಮ ಭಾರತೀಯ ಉಪಖಂಡವನ್ನು ಪ್ರಾಚೀನ ಕಾಲದಲ್ಲಿ ಇದೇ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಇದು ಕೇವಲ ಭೌಗೋಳಿಕ ಗಡಿಯಲ್ಲ, ಬದಲಾಗಿ ನಮ್ಮೆಲ್ಲರ ನಡುವಿನ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಸಂಬಂಧಗಳ ಒಂದು ಸಂಕೇತ. ನಮ್ಮ ಪೂರ್ವಜರು ಈ ಜಂಬೂದ್ವೀಪವನ್ನು ಒಂದು ಕುಟುಂಬದಂತೆ ಕಂಡಿದ್ದರು. ನಮ್ಮ ದೇಶದಲ್ಲಿ ವೈವಿಧ್ಯತೆ ಇದೆ. ಅನೇಕ ಭಾಷೆಗಳು, ಸಂಪ್ರದಾಯಗಳು ಮತ್ತು ಸಂಸ್ಕೃತಿಗಳಿವೆ. ಆದರೆ ಇವೆಲ್ಲದರ ನಡುವೆ ನಮ್ಮನ್ನು ಒಂದುಗೂಡಿಸುವ ಒಂದು ಶಕ್ತಿ ಇದೆ. ಆ ಶಕ್ತಿಯೇ ಸಾಂಸ್ಕೃತಿಕ ಏಕತೆ. ಜಂಬೂದ್ವೀಪವು ನಮಗೆ ಇದನ್ನೇ ನೆನಪಿಸುತ್ತದೆ. ನಮ್ಮೆಲ್ಲರ ಬೇರು ಒಂದೇ. ಆದ್ದರಿಂದ ನಾವೆಲ್ಲರೂ ಈ ಜಂಬೂದ್ವೀಪದ ಮಕ್ಕಳು. ನಮ್ಮೆಲ್ಲರ ನಡುವೆ ಪ್ರೀತಿ, ಸಹಕಾರ ಮತ್ತು ಗೌರವ ಇರಲಿ. ನಮ್ಮ ವೈವಿಧ್ಯತೆಯನ್ನು ಆಚರಿಸುತ್ತಾ ನಮ್ಮ ಏಕತೆಯನ್ನು ಕಾಪಾಡಿಕೊಳ್ಳೋಣ.
ಜೈ ಜಂಬುದ್ವೀಪ, ಜೈ ಮೂಲವಾಸಿ.